ಲೋಕಸೇವಾ ಆಯೋಗದ ಸದಸ್ಯರನ್ನು ನೇಮಕ ಮಾಡಲಾಗಿದೆ? ಎ ಮುಖ್ಯಮಂತ್ರಿ, ಬಿ ಮುಖ್ಯ ನ್ಯಾಯಮೂರ್ತಿ, ಸಿ ಗವರ್ನರ್, ಡಿ ಉಪಾಧ್ಯಕ್ಷ. ಸರಿಯಾದ ಉತ್ತರ ಸಿ ಗವರ್ನರ್. ನೆಕ್ಸ್ಟ್ ಕ್ವಶನ್, ಭಾರತದ ಪ್ರಧಾನಮಂತ್ರಿ? ಎ ಆಯ್ಕೆಯಾದವರು, ಬಿ ಆಯ್ಕೆ ಮಾಡಲಾಗಿದೆ, ಸಿ ನಾಮನಿರ್ದೇಶನಗೊಂಡಿದೆ, ಡಿ ನೇಮಕ ಮಾಡಲಾಗಿದೆ. ಸರಿಯಾದ ಉತ್ತರ ಡಿ ನೇಮಕ ಮಾಡಲಾಗಿದೆ. ನೆಕ್ಸ್ಟ್ ಕ್ವಶನ್, ಭಾರತದ ರಾಷ್ಟ್ರೀಯ ಧ್ವಜದಲ್ಲಿ ಚಕ್ರದಲ್ಲಿರುವ ಸ್ಪೋಕ್ಗಳ ಸಂಖ್ಯೆ? ಎ ಇಪ್ಪತ್ತು, ಬಿ ಮೂವತ್ತ್ಮೂರು, ಸಿ ಇಪ್ಪತ್ತ್ನಾಲ್ಕು, ಡಿ ನಲವತ್ತು. ಸರಿಯಾದ ಉತ್ತರ ಸಿ ಇಪ್ಪತ್ತ್ನಾಲ್ಕು. ನೆಕ್ಸ್ಟ್ ಕ್ವಶನ್, ಭಾರತದ ರಾಜಧಾನಿಯನ್ನು ಕಲ್ಕತ್ತಾದಿಂದ ದೆಹಲಿಗೆ ಯಾವ ವರ್ಷದಲ್ಲಿ ಸ್ಥಳಾಂತರಿಸಲಾಯಿತು? ಎ ಸಾವಿರದ ಒಂಬೈನೂರ ಹತ್ತು, ಬಿ ಸಾವಿರದ ಒಂಬೈನೂರ ಹನ್ನೊಂದು, ಸಿ ಸಾವಿರದ ಒಂಬೈನೂರ ಹನ್ನೆರಡು, ಡಿ ಸಾವಿರದ ಒಂಬೈನೂರ ಹದಿಮೂರು. ಸರಿಯಾದ ಉತ್ತರ ಬಿ ಸಾವಿರದ ಒಂಬೈನೂರ ಹನ್ನೊಂದು. ಕ್ವಶನ್, ಲೋಕಸಭೆ ಚುನಾವಣೆ ಪ್ರತಿ ನಂತರ ನಡೆಯುತ್ತದೆ? ಎ ಮೂರು ವರ್ಷಗಳು, ಬಿ ನಾಲ್ಕು ವರ್ಷಗಳು, ಸಿ ಐದು ವರ್ಷಗಳು, ಡಿ ಏಳು ವರ್ಷಗಳು. ಸರಿಯಾದ ಉತ್ತರ ಸಿ ಐದು ವರ್ಷಗಳು. ನೆಕ್ಸ್ಟ್ ಕ್ವಶನ್, ನಮ್ಮ ಸಂವಿಧಾನದಲ್ಲಿ ಈ ಕೆಳಗಿನವುಗಳಲ್ಲಿ ಯಾವುದನ್ನು ಮ್ಯಾಗ್ನಾ ಕಾರ್ಟ್ ಎಂದು ಕರೆಯಲಾಗುತ್ತದೆ? ಎ ರಾಜ್ಯ ನೀತಿಯ ನಿರ್ದೇಶನ ತತ್ವಗಳು, ಬಿ ಮೂಲಭೂತ ಕರ್ತವ್ಯಗಳು, ಸಿ ಪೀಠಿಕೆ, ಡಿ ಮೂಲಭೂತ ಹಕ್ಕುಗಳು. ಸರಿಯಾದ ಉತ್ತರ ಡಿ ಮೂಲಭೂತ ಹಕ್ಕುಗಳು. ನೆಕ್ಸ್ಟ್ ಕ್ವಶನ್, ರಾಜ್ಯಸಭೆಗೆ ರಾಷ್ಟ್ರಪತಿಗಳು ಎಷ್ಟು ಸದಸ್ಯರನ್ನು ನಾಮನಿರ್ದೇಶನ ಮಾಡುತ್ತಾರೆ? ಎ ಏಳು, ಬಿ ಹತ್ತು, ಸಿ ಹನ್ನೆರಡು, ಡಿ ಹದಿನೈದು. ಸರಿಯಾದ ಉತ್ತರ ಸಿ ಹನ್ನೆರಡು. ನೆಕ್ಸ್ಟ್ ಕ್ವಶನ್, ಡ್ಯಾಶ್ ಸರ್ಕಾರದಲ್ಲಿ ಪ್ರತಿಯೊಬ್ಬ ವಯಸ್ಕ ನಾಗರಿಕನು ಒಂದು ಮತವನ್ನು ಹೊಂದಿರಬೇಕು ಮತ್ತು ಪ್ರತಿ ಮತವು ಒಂದು ಮೌಲ್ಯವನ್ನು ಹೊಂದಿರಬೇಕು. ಎ ಪ್ರಜಾಸತ್ತಾತ್ಮಕ, ಬಿ ನಿರಂಕುಶಾಧಿಕಾರಿ, ಸಿ ರಾಜಪ್ರಭುತ್ವದ, ಡಿ ಸರ್ವಾಧಿಕಾರಿ. ಸರಿಯಾದ ಉತ್ತರ ಎ ಪ್ರಜಾಸತ್ತಾತ್ಮಕ. ನೆಕ್ಸ್ಟ್ ಕ್ವಶನ್, ಲೋಕಪಾಲ್ ಪರಿಕಲ್ಪನೆಯನ್ನು ತೆಗೆದುಕೊಳ್ಳಲಾಗಿದೆ? A Britain, B America, C ಸ್ಕ್ಯಾಂಡಿನೇವಿಯನ್ ದೇಶಗಳು, ಡಿ ಫ್ರಾನ್ಸ್. ಸರಿಯಾದ ಉತ್ತರ ಸಿ ಸ್ಕ್ಯಾಂಡಿನೇವಿಯನ್ ದೇಶಗಳು. ನೆಕ್ಸ್ಟ್ ಕ್ವಶನ್, ಭಾರತದಲ್ಲಿ ಲುಕ್ ಈಸ್ಟ್ ನೀತಿಯನ್ನು ಈ ಕೆಳಗಿನ ಯಾವ ಪ್ರಧಾನಮಂತ್ರಿ ಪ್ರಾರಂಭಿಸಿದರು? A Rajiv Gandhi, B Atal Bihari Vajpayee, C P V Narasimha Rao, D Manmohan Singh. ಸರಿಯಾದ ಉತ್ತರ ಸಿ ಪಿ ವಿ ನರಸಿಂಹರಾವ್.